ಯಾಕೆ ಸರ್ ನೀವ್ ಯಾರು ನೋಡಿಲ್ವಾ ಸರ್ ಮರ್ಡರ್ ಮಾಡಿರೋದು, ರೇಪ್ ಮಾಡಿರೋದು ನೋಡೇ ಇಲ್ವಾ ಸರ್?
ನೋಡಿದೀವಿ.
ಎಷ್ಟು ಅನ್ಯಾಯ ನಡೆದಿದೆ ನಮ್ ಕರ್ನಾಟಕದಲ್ಲೇ ನಡೆದಿದೆಯಲ್ಲ ಸರ್. ಯಾಕೆ ಸರ್ ಒಂದ್ ಹದಿನೈದು ದಿನದಿಂದ ನಮ್ ಕಣ್ಣು ಮುಂದೆನೆ ನಾಂಡಲ್ಲಿ ಒಂದು ಮೂರ್ ಜನ ಹುಡುಗರು ಒಂದ್ ಹುಡುಗಿಗೆ ಎಷ್ಟು ಅನ್ಯಾಯ ಮಾಡಿದ್ದಾರೆ. ಹಾ, ಅದನ್ನೆಲ್ಲ ನೋಡ್ಸಿ ಸರ್ ನೋಡೋಣ. ಯಾಕೆ ಇವ್ರೊಬ್ರೇನಾ ಸಿಕ್ಕಿರೋದು? ಇವ್ರೊಬ್ರ ಮೇಲೆ ಯಾಕೆ ಆರೋಪ ಹೊರಿಸ್ತಾ ಇದ್ದೀರಾ? ನಿಮ್ಗೆ ಯಾರು ಸಿಕ್ಕೇ ಇಲ್ವಾ? ಇಲ್ಲ ಇಷ್ಟು ದಿನಕ್ಕೆ ಏನು ನಡೆದೇ ಇಲ್ವಾ ನ್ಯೂಸ್ ಅಲ್ಲಿ? ಯಾಕೆ ಅವ್ರೊಬ್ರದೇ ತೋರಿಸ್ತಾ ಇದ್ದೀರಾ ಹೇಳಿ ಸರ್? ಯಾಕೆ ತೋರಿಸ್ತಾ ಇದ್ದೀರಾ? ಯಾಕೆ ಇಲ್ಲೆಲ್ಲ ನಾವು ಕೀಳೋ ಕೆಲಸ ಇಲ್ದಂಗೆಲ್ಲ ಬಂದ್ ನಿಂತಿದೀವ ಇಲ್ಲಿ. ಎಲ್ಲಾರ್ಗು ಅಭಿಮಾನ ಅಂದ್ರೆ ಅದು ಒಂದು ಅಭಿಮ್ ಹೀರೋ ಅಂದ್ರೆ ಒಂದ್ ಹೀರೋ ಹೋಮಾನ ಆದ್ರೆ ಎಲ್ಲಾರು ಬಂದೇ ಬರ್ತೀವಿ ಸರ್, ಯಾರು ಬಂದಿಲ್ದಂಗೆ ಇರಲ್ಲ. ಇವಾಗ ನಾಳೆ ಸುದೀಪ್ ಸರ್ಗೋ ಯಶ್ ಸರ್ಗೋ ಯಾರಿಗೆ ಆದ್ರೂ ಕೂಡ ನಾವ್ ಬರಲ್ವಾ ಸರ್? ಬಂದೇ ಬರ್ತೀವಿ ತಾನೇ. ಮತ್ತೆ ಅವ್ರು ಯಾರೋ ಇನ್ನೊಬ್ರು ಯಶ್ ಫ್ಯಾನ್ಸ್ ಹೇಳಿದ್ದಾರೆ, ಡಿ ಬಾಸ್ ಬಂದ್ಬಿಟ್ಟು ಯಶ್ ಹತ್ರ ಬುದ್ಧಿ ಕಲಿಬೇಕು, ಡಿ ಬಾಸ್ ಅಭಿಮಾನಿಗಳು ಎರಡ್ ಕಾಸು ಪೈಸಕ್ ಮರ್ಯಾದಿಲ್ದವರು ಲುಚ್ಚಗಳು ಹಂಗೆ ಹಿಂಗೆ ಅಂತ ಹೇಳಿದಾರೆ. ಅಷ್ಟೆಲ್ಲ ಹಿಂದ್ಗಡೆ ಮಾತಾಡೋದಲ್ಲ ಸರ್, ನಾವೆಲ್ಲ ಇಲ್ಲೇ ನಿಂತಿದೀವಿ, ಇಲ್ಲಿ ಬಂದ್ ಮಾತಾಡಕ್ ಹೇಳಿ ಸರ್. ಇಲ್ಲೇ ಇದೀವಿ, ಬಂದ್ ಮಾತಾಡಕ್ ಹೇಳಿ ಸರ್. ಲಾಠಿ ತಗೊಂಬರಕ್ ಹೇಳಿ, ಬೇವರ್ಸಿ ಅಂತ ಬಂದ್ ಹೇಳಕ್ ಹೇಳಿ, ಹುಚ್ಚು ನಾಯಿ ಹೊಡ್ದಂಗ್ ಹೊಡ್ದು ಓಡ್ಸಕ್ ಹೇಳಿ, ಎಲ್ಲೂ ಹೋಗಲ್ಲ ಸರ್, ಇಲ್ಲೇ ನಿಂತಿರ್ತೀವಿ, ಬರಕ್ ಹೇಳಿ sir. Thank you sir.